ಎಲ್ಲರೂ ನಮಸ್ಕಾರ. ಸೋಮು ಅಂತ, ಬಿಜಾಪುರ ಡಿಸ್ಟಿಕ್, ಇಂಡಿ ತಾಲೂಕು, ಹಿರೇಗ್ರಾಮ. ಇವತ್ತು ಹಾವೇರಿಂದ ರೈತರು ಬಂದಾರೆ. ಸರ್ ನಮಸ್ತೆ, ಹೆಸರು ಹೇಳಿ ಸರ್.
ನಮಸ್ಕಾರ ಸರ್.
ನೀವು ನೀವು ಸರ್ ಸಸಿ ಅಂತೂ ನೋಡಿ ಬಂದ್ರಿ.
ಮಾಂತೇಶಿ ಸರ್. ಗುಡ್ಡಪ್ಪುರ ರೀ.
ಈಗ ಸಸಿ ನೋಡಿ ಬಂದು ನೀವು ಹೆಂಗೆ ಅನ್ಸೈತಿ ನೀವು ವಿಡಿಯೋದಲ್ಲಿ ಹೇಳಿರಿ.
ಸಸಿ ನೋಡಿ ಸರ್. ಹೌದು ಸರ್.
ಆಮೇಲೆ ಬೇಕಾದ್ರೆ ಹೇಳ್ರಿ ಯಾವ ಥರ ಐತೆ ಸಸಿಯಲ್ಲಿ.
ಚಲೋ ಐತ್ರಿ. ಐದು
ಚಲೋ ಐತಂದ್ರೆ ಇದು ನೀವು ನೋಡ್ತಾ ಇದ್ದು ಹದಿನೈದು ವರ್ಷದ ನಿಂಬೆ ಗಿಡ. ನಿಮ್ಮ ಮ್ಯಾಲೆ ಎಷ್ಟು ಫೀಟ್ ಹೈಟ್ ಅದ ರೀ?
ಒಂದು ಆರು ಫೂಟ್ ಐತಿ.
ಹದಿನೈದು ಫೀಟ್ ಹತ್ರ ಹೆಚ್ಚು ಕಡಿಮೆ. ಅಲ್ಲಿ ನೋಡಿರಿ ಪವರ್ ಸಪ್ಲೈ ಲೈನ್ ಐತಲ್ಲ, ಸೊ ಅಲ್ಲಿ ಹೋಗಿ ಟಚ್ ಆಗೈತೆ ಗಿಡ ಇದು.
ಆಯ್ತು. ಹೌದು.
ಅಂದರೆ ಇದು ಹದಿನೈದು ವರ್ಷದ ಗಿಡ.
ಹ್ಞೂ.
ಒಂದು ಗಿಡಕ್ಕೆ ಎಷ್ಟು ಹಣ್ಣು ಬರ್ಬೋದು ಇಲ್ಲಿ ನೀವು ನೋಡಿದ್ದೇ ಹೇಳ್ರಿ, ನಾವು ಹೇಳೋದು ಬೇಡ. ಒಂದು ವರ್ಷಕ್ಕೆ ಎಷ್ಟು ಹಣ್ಣು ಬರ್ಬೋದು ಗಿಡದಲ್ಲಿ?
ನನಗೆ ನನ್ನ ಅನ್ಸಿದ ಮಟ್ಟಿಗೆ ಒಂದು ನಾಲ್ಕರಿಂದ ಐದು ಸಾವಿರ ಬರ್ಬೋದು ನಾವು.
ಒಂದು ಬರ್ತೈತೆ ಬಿಡಿರಿ, ಐತೆ ಭಾಳ ಐತಿ.
ನಾಲ್ಕರಿಂದ ಐದು ಸಾವಿರ. ನೀವೇನು ನೋಡ್ರಿ ಅದನ್ನು ಹೇಳ್ಬೋದು. ಇಲ್ಲಿ ನೋಡಿ ಸರ್, ಇದು ಟ್ವೆಲ್ ಮಂತ್ಸ್ ಹಣ್ಣು ಇರ್ತಾರೆ ಉದಾಹರಣೆ.
ಹೌದು ಸರ್.
ಇಲ್ಲಿ ಚಿಕ್ಕ ಐತಿ, ಇಲ್ಲಿ ಫ್ಲವರ್ ಐತಿ, ಇಲ್ಲಿ ನೋಡ್ರಿ ಚಿಕ್ಕ ಚಿಕ್ಕ ಕಾಯಿ ಐತಿ. ಆಮೇಲೆ ನೋಡ್ರಿ ಮೆಚುರಿಟಿ ಬಂದಿದ್ದ ಕಾಯಿ ಐತಿ ಮೇಲ್ಗಡೆ. ಅಂದರೆ ಇದು ಟ್ವೆಲ್ ಮಂತ್ಸ್ ಹಣ್ಣು ಇರ್ತೈತಿ ಕಾಗಜಿ ವೆರೈಟಿಲಿ. ಇಲ್ಲಿ ನೋಡ್ರಿ ಚಿಕ್ಕ ಚಿಕ್ಕ ಕಾಳು ಐತಿ. ಆಮೇಲೆ ಇದಕ್ಕೆ ದಪ್ಪ ಕಾಯಿ ಐತಿ. ಆಮೇಲೆ ಇಲ್ಲಿ ನೋಡ್ರಿ ಇಲ್ಲಿ ಐತಿ, ಇಲ್ಲಿ ಐತಿ. ಸೊ ಈ ವೆರೈಟಿ ಬಗ್ಗೆ ಹೇಳೋದಾದ್ರೆ ಒಂದು ಕಾಯಿ ಕಟ್ ಮಾಡಿರಿ, ಹೇಳ್ರಿ ಯಾವ ಥರ ಐತಿ. ಕಟ್ ಮಾಡಿರಿ ಹಣ್ಣು, ಒಬ್ರು ಕಟ್ ಮಾಡಿರಿ ಹಣ್ಣು ತೊಗೊಳ್ರಿ ಅವ್ರ ಕೈಯಿಂದ. ಸಾಕು, ಓಪನ್ ಮಾಡಿರಿ, ಹಿಂಡ್ರಿ ಹಿಂಡ್ರಿ.
ಹಿಂಗೆ
ಅದು ಹೇಳ್ರಿ ಯಾವ ಥರ ಐತಿ ಲಿಕ್ವಿಡ್ ಅದೆಲ್ಲ ಚಲೋ ಐತೋ ಇಲ್ಲೋ.
ಐತೆ ಐತಿ.
ಚೆನ್ನಾಗೈತೆ ರೀ.
ನಿಮಗೇನು ಅನ್ಸೈತಿ ನೀವು ಹೇಳ್ಬೋದು ಸರ್, ಯಾಕಂತಂದ್ರೆ ನಿಮ್ಮ ರೈತರು ನೋಡ್ತಿರ್ತಾರೆ, ಅದಕ್ಕೆ ಅದನ್ನು ಓಪನ್ ಮಾಡಿರಿ.
ಒಂದು ಐವತ್ತು ಎಮ್ ಎಲ್ ಎ ಬರ್ಬೋದು ಸರ್ ಒಂದು ಹಣ್ಣಾಗ.
ಹಾಂ ರೀ, ಹಾಂ. ಅಂದರೆ ಇದು ಒಂದು ಕೀಪಿಂಗ್ ಕ್ವಾಲಿಟಿ ಬರುತ್ತೆ ಇದು ಕಾಯಿ ಕೊಳ್ತೋಗಲ್ಲ. ಬೇರೆ ವೆರೈಟಿಗೆ ಥೈ ಲೆಮನು, ಆಂಧ್ರ ವೆರೈ ಇದು ಆಂಧ್ರ ವೆರೈಟಿ ಎಲ್ಲ ನಾನು ಹೇಳ್ತಿದ್ದು.
ಹಾಂ.
ಎಲ್ಲೈತಂದ್ರೆ ಥೈ ಲೆಮನ್ ಅಂತ ಬರತ್ತೈತಿ, ಮ್ಯಾಲೆ ರಫ್ ಇರ್ತೈತಿ, ಆಮೇಲೆ ಕಾಯಿ ಕೊಳ್ತೋಗ್ಬಿಡ್ತದೆ.
ಹ್ಞೂ.
ಇದು ಒಂದು ನೀವು ಹತ್ತು ದಿನ ಇಟ್ಟು.